ವೀಕ್ಷಕರೇ, ನಾವು ಇವತ್ತು ನಿಮಗೆ ತುಂಬ ವಿಶೇಷವಾದ ಸ್ಟೋರಿಯನ್ನ ಹೇಳೋಕೆ ಬಂದಿದ್ದೀವಿ. ಇದು ಐವತ್ತು ವರ್ಷಗಳ ಬಳಿಕ ಬಂದಿರೋ ಶುಭ ಸಮಾಚಾರ. ಇಷ್ಟು ವರ್ಷಗಳಲ್ಲಿ ಇದು ಬಂದಿದ್ದೇ ಇಲ್ಲ. ಅಂಥದ್ದೊಂದು ಸುಸಮಯ ಈಗ ಬಂದಿದೆ. ಹಾಗಂತ ಇದು ಎಲ್ರಿಗೂ ಅನ್ವಯ ಆಗಲ್ಲ. ಒಂದಷ್ಟು ರಾಶಿಗಳಿಗೆ ಮಾತ್ರ ಈ ಅದೃಷ್ಟ ಕೈ ಹಿಡಿಯುತ್ತೆ. ಇದರಿಂದ ಅವರ ಜೀವನದಲ್ಲಿ ಗಮನಾರ್ಹ ಬದಲಾವಣೆಗಳು ಆಗುತ್ತೆ. ನಿಂತಿದ್ದ ಕೆಲಸಗಳು ಕೈಗೂಡುತ್ತವೆ. ನಾನಾ ಸಮಸ್ಯೆಗಳು ನಿವಾರಣೆಯಾಗಿ ಒಳಿತಾಗುತ್ತೆ. ಸಾಕಪ್ಪ ಸಾಕು ಈ ಜೀವನ ಅನ್ನೋರಿಗೆ ಬೇಕಪ್ಪ ಬೇಕು ಇನ್ನೊಂದಷ್ಟು ಆಯಸ್ಸು ಅನ್ನುವಂತಾಗುತ್ತೆ. ಆದರೆ ಇದೆಲ್ಲ ಅನ್ವಯ ಆಗೋದು ಯಾವ ರಾಶಿಗಳಿಗೆ, ಇದರಿಂದ ಅವರ ಬದುಕಿನಲ್ಲಿ ಏನೆಲ್ಲ ಒಳಿತುಗಳು ಆಗುತ್ತೆ ಅನ್ನೋದನ್ನ ನಾವು ಇವತ್ತು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವೈದಿಕ ಜ್ಯೋತಿಷ್ಯ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದು ಸುಳ್ಳಾಗೋದೇ ಇಲ್ಲ ಅಂತ ನಂಬಲಾಗಿದೆ. ಇದರ ಪ್ರಕಾರ ನಾವು ಹೇಳುವುದೇನೆಂದ್ರೆ, ಐವತ್ತು ವರ್ಷಗಳ ನಂತರ ಸೂರ್ಯನ ರಾಶಿಯಲ್ಲಿ ಚತುರ್ಗ್ರಹಿ ಯೋಗ ರೂಪುಗೊಂಡಿದೆ. ಸಿಂಹರಾಶಿಯಲ್ಲಿ ನಾಲ್ಕು ಗ್ರಹಗಳ ಸಂಯೋಗದಿಂದಾಗಿ ಈ ರಾಶಿಯವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನ ಪಡೆಯಬಹುದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳು ಇರುತ್ತವೆ. ಆ ಲಕ್ಕಿ ರಾಶಿಗಳು ಯಾವುವು ಅಂತ ಹೇಳ್ತಾ ಹೋಗ್ತೀವಿ. ಇದರಲ್ಲಿ ನಿಮ್ದೇನಾದ್ರೂ ಇದೆಯಾ ಅಂತ ನೋಡ್ಕೊಳ್ಳಿ. ಸರಿ, ಹಾಗಿದ್ರೆ ಬನ್ನಿ ಹೇಳ್ತೀವಿ. ವೈದಿಕ ಪಂಚಾಂಗದ ಪ್ರಕಾರ ಗ್ರಹಗಳು ಒಂದು ನಿರ್ದಿಷ್ಟ ಮಧ್ಯಂತರದಲ್ಲಿ ಸಾಗಿ ತ್ರಿಗ್ರಹಿ ಮತ್ತು ಚತುರ್ಗ್ರಹಿ ಯೋಗವನ್ನ ರೂಪಿಸುತ್ತವೆ. ಇದರ ಪರಿಣಾಮ ಏನಾಗುತ್ತೆ? ಇದರ ಪರಿಣಾಮ ಮಾನವ ಜೀವನದ ಮೇಲೆ ಕಂಡುಬರುತ್ತೆ. ಸೆಪ್ಟೆಂಬರ್ನಲ್ಲಿ ಈ ಯೋಗವು ರೂಪುಗೊಂಡಿದೆ. ಇದು ಸಿಂಹರಾಶಿಯಲ್ಲಿ ಬುಧ, ಶುಕ್ರ, ಕೇತು ಮತ್ತು ಸೂರ್ಯನ ಸಂಯೋಗದಿಂದ ಈ ಯೋಗವು ರೂಪುಗೊಂಡಿದೆ. ಇದರಿಂದಾಗಿ ಕೆಲವು ರಾಶಿಗಳ ಅದೃಷ್ಟ ಬೆಳಗಬಹುದು. ಈ ಜನರ ಸಂಪತ್ತು ಹೆಚ್ಚಾಗುತ್ತೆ. ಅಲ್ಲದೆ ಬಹುದಿನಗಳಿಂದ ಬಾರದೇ ಇರೋ ಹಣವೂ ಕೈ ಸೇರುತ್ತೆ. ಮೊದಲಿಗೆ ವೃಷಭ ರಾಶಿ. ಈ ರಾಶಿ ಜನರಿಗೆ ಮಂಗಳ ಸಂಚಾರದ ಪರಿಣಾಮವಾಗಿ ರೂಪುಗೊಂಡ ಶುಭಯೋಗ ದೊರಕುತ್ತೆ. ಇದರಿಂದ ವೃಷಭ ರಾಶಿಯವರಿಗೆ ತುಂಬಾ ಪ್ರಯೋಜನಕಾರಿಯಾಗಲಿದೆ. ಈ ರಾಶಿಯವರು ಇಷ್ಟು ದಿನ ಎದುರಿಸುತ್ತಿದ್ದ ಸಮಸ್ಯೆಗಳಿಂದ ಮುಕ್ತರಾಗ್ತಾರೆ. ಹಣಕಾಸಿನ ಪರಿಸ್ಥಿತಿ ಸುಧಾರಣೆಯಾಗುತ್ತೆ. ಹಲವು ಮೂಲಗಳಿಂದ ಹಣ ಹರಿದು ಬರುತ್ತೆ. ಪೂರ್ವಜರ ಆಸ್ತಿ ಇವರ ಕೈ ಸೇರುತ್ತೆ ಮತ್ತು ರಹಸ್ಯ ಮೂಲಗಳಿಂದಲೂ ಇವರಿಗೆ ಲಾಭವಾಗುತ್ತೆ. ಇವರು ಹಿಂದೆ ಯಾವಾಗಲಾದರೂ ಹೂಡಿಕೆ ಮಾಡಿದ್ರೆ ಈ ಸಮಯದಲ್ಲಿ ಬಲವಾದ ಆದಾಯ ಕಾಣಬಹುದು. ಇವರು ಯಾವುದಕ್ಕಾದರೂ ಹೂಡಿಕೆ ಮಾಡಲು ಯೋಚಿಸುತ್ತಿದ್ರೆ ಖಂಡಿತ ಮಾಡಬಹುದು.
ಇನ್ನು ಸಿಕ್ಕಾಪಟ್ಟೆ ಅದೃಷ್ಟ ಪಡೆದುಕೊಳ್ಳಲಿರೋ ಎರಡನೇ ರಾಶಿ ಅಂದ್ರೆ ಕರ್ಕಾಟಕ. ಇವರು ಈ ಸಮಯದಲ್ಲಿ ಅಸಾಧಾರಣವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು. ಕೆಲಸದಲ್ಲಿ ಮನ್ನಣೆ ಪಡೆಯಬೇಕು. ಇವರ ವೃತ್ತಿ ಜೀವನದಲ್ಲಿ ಬಡ್ತಿ ಹೊಂದುವ ಸಾಧ್ಯತೆ ಇದೆ. ಸಹೋದ್ಯೋಗಿಗಳೊಂದಿಗೆ ಸಕಾರಾತ್ಮಕ ಸಂಬಂಧ ಇರುತ್ತೆ. ಸಕಾರಾತ್ಮಕ ಕೆಲಸದ ವಾತಾವರಣ ಸದಾ ದೊರೆಯುತ್ತೆ. ಈ ರೀತಿಯ ಪರಿಸ್ಥಿತಿಯಲ್ಲಿ ಇವರು ತಮ್ಮ ಗುರಿಗಳನ್ನು ಸಲೀಸಾಗಿ ಸಾಧಿಸಬಹುದು ಮತ್ತು ಇವರ ವೃತ್ತಿಯಲ್ಲಿ ಮುನ್ನಡೆ ದೊರಕುತ್ತೆ. ಇನ್ನು ಇವರು ಹೂಡಿಕೆಗಳನ್ನು ಮಾಡಿ ಗಮನಾರ್ಹ ಲಾಭ ಪಡೆಯಬಹುದು. ಅಲ್ಲದೆ ಎಲ್ಲದರಲ್ಲೂ ಯಶಸ್ಸು ಸಿಗುತ್ತೆ. ಆರ್ಥಿಕ ಸ್ಥಿತಿ ಸಾಕಷ್ಟು ಸುಧಾರಣೆ ಕಾಣುತ್ತೆ. ಈ ಸಮಯದಲ್ಲಿ ಇವರು ಆರ್ಥಿಕ ಉಳಿತಾಯ ಕೂಡ ಮಾಡಲು ಸಾಧ್ಯವಾಗುತ್ತೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಸಂತಾನಹೀನರಿಗೆ ಮಕ್ಕಳಾಗುತ್ತೆ. ಈ ಸಮಯದಲ್ಲಿ ಇವರು ಕುಟುಂಬದೊಂದಿಗೆ ವಿಶೇಷ ಸಮಯವನ್ನ ಕಳೆಯುತ್ತಾರೆ ಮತ್ತು ಅವರೊಂದಿಗೆ ಪ್ರಾಮಾಣಿಕವಾಗಿ ಮಾತುಕತೆ ನಡೆಸುತ್ತಾರೆ. ಇದರಿಂದ ಅವರೊಂದಿಗಿನ ನಿಮ್ಮ ಬಾಂಧವ್ಯ ಬಲಗೊಳ್ಳುತ್ತೆ. ಈ ಯೋಗದಿಂದ ಕಟಕ ರಾಶಿಯವರ ಜೀವನ ಹೆಚ್ಚು ಸ್ಥಿರ ಮತ್ತು ಸಂತೋಷದಿಂದ ಕೂಡಿರುತ್ತೆ. ಈ ಅದೃಷ್ಟ ರಾಶಿಗಳಲ್ಲಿ ಸಿಂಹರಾಶಿಯೂ ಒಂದು. ಚತುರ್ಗ್ರಹಿ ಯೋಗ ಇದೆಯಲ್ಲ, ಇದು ಸಿಂಹರಾಶಿಯವರಿಗೆ ಸಕಾರಾತ್ಮಕ ಬದಲಾವಣೆ ತರಲಿದೆ. ಈ ಯೋಗವು ಅವರ ರಾಶಿಯ ಮೊದಲ ಮನೆಯಲ್ಲಿ ರೂಪುಗೊಳ್ಳುತ್ತೆ. ಇದರಿಂದ ಈ ಅವಧಿಯಲ್ಲಿ ಸಿಂಹರಾಶಿಯವರಿಗೆ ನಿಜಕ್ಕೂ ಸಿಂಹದಂಥ ಶಕ್ತಿ ಬರುತ್ತೆ. ಅಷ್ಟೇ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಅಲ್ಲದೆ ಯೋಜಿತ ಯೋಜನೆಗಳು ಯಶಸ್ವಿಯಾಗುತ್ತೆ. ಅದೇ ಸಮಯದಲ್ಲಿ ಜನಪ್ರಿಯತೆಯೂ ಹೆಚ್ಚಾಗುತ್ತೆ. ವೃತ್ತಿ ಜೀವನದ ವಿಷಯದಲ್ಲಿ ಸೂರ್ಯ ಮತ್ತು ಶುಕ್ರ ಇವರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಅಲ್ಲದೆ ಈ ಸಮಯದಲ್ಲಿ ಖ್ಯಾತಿಯೂ ಹೆಚ್ಚಾಗುತ್ತೆ. ವಿವಾಹಿತರು ಸಂತೋಷದ ದಾಂಪತ್ಯ ಜೀವನವನ್ನ ಹೊಂದಿರುತ್ತಾರೆ. ಅಲ್ಲದೆ ನಿಮ್ಮ ಸಂಗಾತಿಯಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗುತ್ತೆ. ಉದ್ಯಮಿಗಳು ಆರ್ಥಿಕ ಸವಾಲುಗಳನ್ನು ಎದುರಿಸಬೇಕಾಗಿಲ್ಲ. ಹೊಸ ಪಾಲುದಾರರು ವ್ಯವಹಾರಕ್ಕೆ ಸೇರುತ್ತಾರೆ. ಇದು ತುಂಬಾ ಪ್ರಯೋಜನಕಾರಿಯಾಗಿದೆ. ಇನ್ನು ಇದೇ ಅದೃಷ್ಟ ಹೊಂದಿರೋ ರಾಶಿ ಅಂದ್ರೆ ಅದು ವೃಶ್ಚಿಕ ರಾಶಿ. ಇವರ ಭಾಗ್ಯದ ಬಾಗಿಲು ಕೂಡ ತೆರೆಯಲಿದೆ. ಈ ಯೋಗದಿಂದ ಇವರಿಗೆ ಅನೇಕ ಲಾಭವಾಗುತ್ತೆ. ಈ ಯೋಗ ಇವರ ರಾಶಿಚಕ್ರದ ಕೆಲಸ ವ್ಯವಹಾರದ ಮನೆಯಲ್ಲಿ ರೂಪುಗೊಳ್ಳಲಿದೆ. ಅದರಿಂದ ಈ ಸಮಯದಲ್ಲಿ ಇವರು ಕೆಲಸ ವ್ಯವಹಾರದಲ್ಲಿ ವಿಶೇಷ ಪ್ರಗತಿ ಕಾಣ್ತಾರೆ. ಇದರಿಂದ ಇವರು ತೆಗೆದುಕೊಳ್ಳುವ ನಿರ್ಧಾರವು ತುಂಬಾ ಉತ್ತಮವಾಗಿರುತ್ತೆ. ಅದನ್ನ ಇವರು ವೃತ್ತಿ ಜೀವನದಲ್ಲಿ ನೋಡ್ತಾರೆ. ಇದೇ ಸಮಯದಲ್ಲಿ ಸೃಜನಶೀಲತೆ ಮತ್ತು ನಾಯಕತ್ವದ ಕೌಶಲ್ಯಗಳನ್ನು ಕೆಲಸದ ಸ್ಥಳದಲ್ಲಿ ಪ್ರಶಂಸಿಸಲಾಗುತ್ತೆ ಮತ್ತು ಹೊಸ ಜವಾಬ್ದಾರಿಗಳನ್ನು ಅಥವಾ ಬಡ್ತಿಗಳನ್ನು ಪಡೆಯಬಹುದು. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಅಥವಾ ನಾಯಕತ್ವದ ಪಾತ್ರ ನಿರ್ವಹಿಸಲು ಈ ಸಮಯ ಅನುಕೂಲಕರವಾಗಿದೆ. ಈ ವೇಳೆ ವೃಶ್ಚಿಕ ರಾಶಿಯವರ ತಂದೆಯೊಂದಿಗಿನ ಸಂಬಂಧ ಉತ್ತಮವಾಗಿರುತ್ತೆ.
ಇನ್ನು ಕೊನೆಯದಾಗಿ ಇದರ ಪ್ರಯೋಜನ ಪಡೆವ ರಾಶಿ ಅಂದರೆ ಧನುರಾಶಿ. ಚತುರ್ಗ್ರಹ ಯೋಗದ ರಚನೆಯಿಂದ ಇವರಿಗೆ ಅದೃಷ್ಟ ಬರಲಿದೆ. ಈ ಯೋಗವು ಇವರ ರಾಶಿಚಕ್ರದ ಚಿಹ್ನೆಯಿಂದ ವಿಧಿಸ್ಥಾನದಲ್ಲಿ ರೂಪುಗೊಳ್ಳಲಿದೆ. ಇವು ಅದೃಷ್ಟದ ಲಾಭವನ್ನು ಪಡೆಯಬಹುದು. ಅಲ್ಲದೆ ಕೆಲಸದ ಸ್ಥಳದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಇನ್ನು ಈ ಸಂಯೋಜನೆಯಿಂದಾಗಿ ವೃತ್ತಿಪರವಾಗಿ ಲಾಭ ದೊರಕುತ್ತೆ. ಇವರು ತಮ್ಮ ಹೊಸ ಚಿಂತನ ಯೋಚನಾ ಲಹರಿಯಿಂದ ಮಾಡುವ ಎಲ್ಲದರಲ್ಲೂ ಶ್ರೇಷ್ಠತೆ ಸಾಧಿಸಲು ಸಾಧ್ಯವಾಗುತ್ತೆ. ಇವರ ಪ್ರಗತಿಯ ಹಾದಿ ಮುನ್ನಡೆಯುತ್ತೆ ಮತ್ತು ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡುವವರು ತಮ್ಮ ಉದ್ಯಮಗಳಿಂದ ಹೆಚ್ಚಿನ ಲಾಭ ಪಡೆಯುತ್ತಾರೆ. ಈ ಸಮಯದಲ್ಲಿ ಇವರು ಯಾವುದೇ ಧಾರ್ಮಿಕ ಅಥವಾ ಶುಭ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಇದರಿಂದ ಮತ್ತಷ್ಟು ಅನುಕೂಲವಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಐವತ್ತು ವರ್ಷಗಳ ಬಳಿಕ ಯಾವೆಲ್ಲ ರಾಶಿಗಳಿಗೆ ಏನೆಲ್ಲ ಲಾಭವಾಗುತ್ತೆ ಅನ್ನೋದನ್ನು. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.